ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
Sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ಈ ವರ್ಷದ ಜನವರಿಯಿಂದ ಜೂನ್ವರೆಗೆ Mangaluru ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಎಪ್ಪತ್ತೈದು ರಸ್ತೆ ಅಪಘಾತ ಸಾವು ನಡೆದಿರುವಂಥದ್ದು. ಇದರಲ್ಲಿ ಎಪ್ಪತ್ತು ಸಾವುಗಳು ಅತಿ ವೇಗ ಮತ್ತು ನಿರ್ಲಕ್ಷ್ಯದ ಚಾಲನೆ ಕಾರಣ ಎಂದು Mangaluru ನಗರದ ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ಹೇಳಿದ್ದಾರೆ. ಸಾವನ್ನಪ್ಪಿದವರಲ್ಲಿ ಹೆಚ್ಚಿನವರು ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಯಸ್ಸಿನವರು. ಮಕ್ಕಳು ಜವಾಬ್ದಾರಿಯುತವಾಗಿ ವಾಹನ ಚಾಲನೆ ಮಾಡುವುದನ್ನು ಖಚಿತಪಡಿಸಿಕೊಳ್ಳಿ ಎಂದು ಪೋಷಕರಿಗೆ ಅವರು ಒತ್ತಾಯ ಮಾಡಿದ್ದಾರೆ.
ಈ ವರ್ಷದಲ್ಲಿ ನಾಲ್ಕು ಸಾವುಗಳು ಕುಡಿದು ವಾಹನ ಚಲಾಯಿಸುವುದರಿಂದ ಸಂಭವಿಸಿವೆ ಎಂದು ಅವರು ಹೇಳಿದ್ದು, ವಾಹನ ಚಾಲಕರು ಮದ್ಯದ ಪ್ರಭಾವದಲ್ಲಿ ವಾಹನ ಚಲಾಯಿಸಬಾರದು ಮತ್ತು ಸಂಚಾರ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಆಯುಕ್ತರು ಮನವಿ ಮಾಡಿದ್ದಾರೆ. ಮದ್ಯದ ಅಮಲಿನಲ್ಲಿ ವಾಹನ ಚಲಾಯಿಸುವುದು ಕಂಡುಬಂದರೆ ಭಾರತೀಯ ಮೋಟಾರ್ ವಾಹನ ಐಎಂವಿ ಕಾಯ್ದೆಯ ಸೆಕ್ಷನ್ ನೂರ ಎಂಬತ್ತೈದರ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗುತ್ತದೆ. ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಲಾಗುತ್ತದೆ. ಅತಿವೇಗದ ಚಾಲನೆಯು ಲಘು ಮೋಟಾರ್ ವಾಹನಗಳಿಗೆ ಒಂದು ಸಾವಿರ ರೂಪಾಯಿ ಮತ್ತು ಭಾರಿ ವಾಹನಗಳಿಗೆ ಎರಡು ಸಾವಿರ ರೂಪಾಯಿ ದಂಡ ವಿಧಿಸಲಾಗುತ್ತದೆ ಎಂದು Mangaluru ನಗರ ಪೊಲೀಸ್ ಪ್ರಕಟಣೆ ತಿಳಿಸಿದೆ.
ತನ್ನ ಪತ್ನಿ ಅತಿಯಾಗಿ ಮೊಬೈಲ್ ಉಪಯೋಗಿಸ್ತಾಳೆ ಎಂದು ಸಿಟ್ಟಿನಿಂದ ಮದ್ಯವ್ಯಸನಿ ಪತಿ ಆಕೆಯನ್ನೇ ಕೊಲೆ ಮಾಡಿರುವ ವರದಿ ಬ್ರಹ್ಮಾವರ ತಾಲೂಕಿನ ಹಿಲಿಯಾಣ ಗ್ರಾಮದ ಹೊಸಮಠ ಎಂಬಲ್ಲಿ ನಡೆದಿದೆ. ಆರೋಪಿ ಗಣೇಶ್ನನ್ನ ಅರೆಸ್ಟ್ ಮಾಡಲಾಗಿದೆ.
ಪತ್ನಿ ರೇಖಳನ್ನ ಆರೋಪಿ ಪತಿ ಗಣೇಶ್ ಪೂಜಾರಿ ಕೊಲೆ ಮಾಡಿದ್ದಾಗಿ ಆರೋಪಿಸಲಾಗಿದೆ. ಪೊಲೀಸರ ಪ್ರಕಾರ ಆರೋಪಿ ಗಣೇಶ್ ಪೂಜಾರಿ ವಿಪರೀತ ಮದ್ಯವ್ಯಸನಿ. ಪತ್ನಿ ರೇಖಾ ಹೆಚ್ಚಾಗಿ ಮೊಬೈಲ್ ಉಪಯೋಗಿಸುತ್ತಾಳೆ ಎಂದು ಸಿಟ್ಟಿನಿಂದ ಜೂನ್ ಹತ್ತೊಂಬತ್ತರ ರಾತ್ರಿ ಅವಳೊಂದಿಗೆ ತೀವ್ರ ವಾಗ್ವಾದ ನಡೆಸಿದ್ದಾನೆ ಎನ್ನಲಾಗಿದೆ. ಜಗಳ ಉಲ್ಬಣಗೊಂಡು ರಾತ್ರಿ ಹನ್ನೊಂದು ಮೂವತ್ತರ ಸುಮಾರಿಗೆ ಆತ ಕತ್ತಿಯಿಂದ ಆಕೆಗೆ ಹಲ್ಲೆ ಮಾಡಿದ್ದು, ಪರಿಣಾಮವಾಗಿ ಆಕೆ ಸಾವನ್ನಪ್ಪಿದ್ದಾಳೆ ಎಂದು ಹೇಳಲಾಗಿದೆ. ಶಂಕರನಾರಾಯಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಭಾರತದಲ್ಲಿ ಪಾಸ್ಪೋರ್ಟ್ ಸಂಬಂಧಿತ ಸೇವೆಗಳನ್ನು ನೀಡುವ ಪಾಸ್ಪೋರ್ಟ್ ಸೇವಾ ಪೋರ್ಟಲ್ ಸದ್ಯ ದೇಶಾದ್ಯಂತ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ. ಎಕ್ಸ್ನಲ್ಲಿ ಈ ಕುರಿತು ನೂರಾರು ಬಳಕೆದಾರರು ಪೋಸ್ಟ್ ಮಾಡಿ ಸಮಸ್ಯೆಗಳನ್ನು ಹಂಚಿಕೊಂಡಿದ್ದಾರೆ. ತಾಂತ್ರಿಕ ದೋಷ ವೆಬ್ಸೈಟ್ ಮತ್ತು ಮೊಬೈಲ್ ಅಪ್ಲಿಕೇಶನ್ ಎರಡನ್ನ ನಿಷ್ಕ್ರಿಯ ಮಾಡಿರುವಂಥದ್ದು. ಇದರಿಂದಾಗಿ ಸಾವಿರಾರು ಅರ್ಜಿದಾರರು ಪರದಾಡುವಂತಾಗಿದೆ.
ಸಮಸ್ಯೆ ಕುರಿತು ಪಾಸ್ಪೋರ್ಟ್ ಸೇವಾ ಗ್ರಾಹಕ ಬೆಂಬಲ ಸಹಾಯವಾಣಿಯನ್ನು ಸಂಪರ್ಕಿಸಿದಾಗ ಸಮಸ್ಯೆ ಇರುವುದು ತಿಳಿದುಬಂದಿದೆ. ಗುರುವಾರ ಮತ್ತು ಶುಕ್ರವಾರ ಪಾಸ್ಪೋರ್ಟ್ ಸೇವಾ ಕೇಂದ್ರಗಳಲ್ಲಿ ಕಾರ್ಯ ಸ್ಥಗಿತಗೊಂಡಿದೆ. ಹಲವು ಅರ್ಜಿದಾರರು ಎಕ್ಸ್ನಲ್ಲಿ ಈ ಕುರಿತು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸೇವಾ ಪೋರ್ಟ್ ಈ ಕುರಿತು ಯಾವುದೇ ಮಾಹಿತಿಯನ್ನು ಹಂಚಿಕೊಂಡಿಲ್ಲ. ಈ ಬಗ್ಗೆ ಅರ್ಜಿದಾರರಿಗೆ ಯಾವುದೇ ಎಸ್ಎಂಎಸ್, ಇಮೇಲ್ ಅಥವಾ ಫೋನ್ ಕರೆಯನ್ನು ಮಾಡಿಲ್ಲ. ಸೇವಾ ಕೇಂದ್ರವನ್ನು ತಲುಪಿದ ನಂತರವೇ ಜನರಿಗೆ ವಿಷಯ ತಿಳಿಯುತ್ತಿದೆ ಎಂದು ಹಲವರು ದೂರಿದ್ದಾರೆ. ಈ ಸ್ಥಗಿತವು ತುರ್ತು ಪ್ರಯಾಣ ಯೋಜನೆಗಳನ್ನು ಹೊಂದಿರುವವರಿಗೆ ತುಂಬಾ ಸಮಸ್ಯೆಯನ್ನು ನೀಡುತ್ತಿದೆ. ಅನೇಕ ವಿದ್ಯಾರ್ಥಿಗಳು, ವಿದೇಶ ಪ್ರವಾಸ ಕೈಗೊಳ್ಳುವವರು ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ ಎಂದು ಹಲವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಪಾಸ್ಪೋರ್ಟ್ ಸೇವಾ ವ್ಯವಸ್ಥೆಯು ಇಂತಹ ಸಮಸ್ಯೆಗಳನ್ನು ಎದುರಿಸುತ್ತಿರುವುದು ಇದೇ ಮೊದಲಲ್ಲ. ಈ ವರ್ಷದ ಆರಂಭದಲ್ಲಿ ಏಪ್ರಿಲ್ನಲ್ಲಿ ಪಾಸ್ಪೋರ್ಟ್ ಸೇವೆಯಲ್ಲಿ ಇದೇ ರೀತಿಯ ಸರ್ವರ್ ಡೌನ್ ಆಗಿತ್ತು.
ರಜಾಕರ್ ಸಿನಿಮಾಕ್ಕೆ ತೆಲಂಗಾಣ ಸರ್ಕಾರ ಗದ್ದರ್ ಅವಾರ್ಡ್ ನೀಡಿರುವುದಕ್ಕೆ Telangana Association for Protection of Civil Rights ಅಥವಾ ಎಪಿಸಿಆರ್ ಸೇರಿದಂತೆ ವಿವಿಧ ಇತಿಹಾಸಗಾರರು, ಆಕ್ಟಿವಿಸ್ಟ್ಗಳು ಮತ್ತು ತೆಲಂಗಾಣ ಸಿನಿಮಾ ರಂಗದ ಸದಸ್ಯರು ವಿರೋಧ ವ್ಯಕ್ತಪಡಿಸಿದ್ದಾರೆ ಮತ್ತು ಈ ಪ್ರಶಸ್ತಿಯನ್ನ ವಾಪಸ್ ಪಡೆಯುವಂತೆ ಮುಖ್ಯಮಂತ್ರಿಯನ್ನ ಒತ್ತಾಯ ಮಾಡಿದ್ದಾರೆ. ಮೂರು ವಿಭಾಗಗಳಲ್ಲಿ ಈ ಸಿನಿಮಾಗೆ ಅವಾರ್ಡ್ ನೀಡಲಾಗಿದೆ. ಈ ಸಿನಿಮಾಗೆ ಗದ್ದರ್ ಪ್ರಶಸ್ತಿಯನ್ನ ನೀಡಿರುವುದು ಕಮ್ಯುನಿಸ್ಟ್ ನಾಯಕ ಮತ್ತು ಜಾತ್ಯತೀತ ಮನೋಭಾವದ ವ್ಯಕ್ತಿಯಾಗಿದ್ದ ಬಲ್ಲಾದೀರ್ ಗದ್ದರ್ ಇವರಿಗೆ ಮಾಡುವ ಅಪಮಾನ ಎಂದು ಎಪಿಸಿಆರ್ ಹೇಳಿದೆ.
ಸಾವಿರದ ಒಂಬೈನೂರ ನಲವತ್ತಾರರಿಂದ ಐವತ್ತೊಂದರವರೆಗೆ ನಡೆದಿರುವ ತೆಲಂಗಾಣದ ಸಶಸ್ತ್ರ ಹೋರಾಟವನ್ನು ಹಿಂದೂ ಮುಸ್ಲಿಂ ಎಂಬಂತೆ ಈ ಸಿನಿಮಾದಲ್ಲಿ ಬಿಂಬಿಸಲಾಗಿದೆ ಎಂದು ಆರೋಪಿಸಲಾಗಿದೆ. ಉಳಿಗಮಾನ್ಯ ಪದ್ಧತಿ ಮತ್ತು ಜಾತಿ ಪದ್ಧತಿ ಕೇಂದ್ರಿತವಾಗಿ ನಡೆದಿರುವ ಈ ಹೋರಾಟವನ್ನು ಹಿಂದೂ ಮುಸ್ಲಿಂ ಎಂಬಂತೆ ಈ ಸಿನಿಮಾದಲ್ಲಿ ನೋಡಲಾಗಿದೆ. ಉಳಿಗಮಾನ್ಯ ಪದ್ಧತಿಯ ವಿರುದ್ಧ ಕಮ್ಯುನಿಸ್ಟ್ ನೇತೃತ್ವದಲ್ಲಿ ನಡೆದ ಹೋರಾಟ ಇದಾಗಿದ್ದರೂ ರಜಾಕಾರರನ್ನ ಮುಸ್ಲಿಂ ಎಂದು ಬಿಂಬಿಸಿ ಅವರು ಹೋರಾಡಿದ್ದು ಹಿಂದೂಗಳ ವಿರುದ್ಧ ಎಂಬಂತೆ ಈ ಸಿನಿಮಾದಲ್ಲಿ ವ್ಯಾಖ್ಯಾನಿಸಲಾಗಿದೆ ಎಂದು ಎಪಿಸಿಆರ್ ಹೇಳಿದೆ. ಮುಸ್ಲಿಂ ಸಮುದಾಯವನ್ನು ಈ ಸಿನಿಮಾದಲ್ಲಿ ಖಳನಾಯಕರಂತೆ ಬಿಂಬಿಸಲಾಗಿದೆ ಮತ್ತು ನಿಜಾಮರ ಆಡಳಿತವನ್ನು ದ್ರೋಹಿಯಂತೆ ನೋಡಲಾಗಿದೆ. ಆದರೆ ಈ ಸಂದರ್ಭದಲ್ಲಿದ್ದ ಕೋಮು ಸೌಹಾರ್ದವನ್ನು ಅಡಗಿಸುವ ಪ್ರಯತ್ನವನ್ನು ಸಿನಿಮಾದಲ್ಲಿ ನಡೆಸಲಾಗಿದೆ. ಆದ್ದರಿಂದ ಈ ಸಿನಿಮಾಕ್ಕೆ ಅವಾರ್ಡ್ ನೀಡುವುದು ಗದ್ದರ್ ಅವರು ಪ್ರತಿಪಾದಿಸಿದ ಸಿದ್ಧಾಂತ ಮತ್ತು ಅವರ ಜಾತ್ಯತೀತ ಮನೋಭಾವಕ್ಕೆ ವಿರೋಧವಾದದ್ದು ಎಂದು ಎಪಿಸಿಆರ್ ತಿಳಿಸಿದೆ. ಈ ಸಿನಿಮಾದಲ್ಲಿ ಸಮಾಜವನ್ನು ವಿಭಜಿಸುವ ರೀತಿಯ ವ್ಯಾಖ್ಯಾನ ಇದೆ ಎಂಬ ಕಾರಣಕ್ಕಾಗಿ ರಜಾಕಾರ್ ಸಿನಿಮಾ ಬಿಡುಗಡೆಯನ್ನ congress ವಿರೋಧಿಸಿತು. ಆದರೆ ಇದೀಗ ಅದೇ ಸರ್ಕಾರ ಅದಕ್ಕೆ ಗದರ್ ಅವಾರ್ಡ್ ನೀಡಿರುವುದು ಸೋಜಿಗ ಎಂದು ಎಪಿಸಿಆರ್ ಹೇಳಿದೆ. ಬಂಡಾಯ ಸಾಹಿತಿ ಎಂದೇ ಗುರುತಿಸಿಕೊಂಡಿದ್ದ ಗದರ್ ಅವರ ನೆನಪಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ತೆಲಂಗಾಣ ಸರ್ಕಾರವು ಗದ್ದರ್ ತೆಲಂಗಾಣ ಫಿಲ್ಮ್ ಅವಾರ್ಡ್ ಅನ್ನು ನೀಡಲು ಪ್ರಾರಂಭಿಸಿದೆ. ಈ ಮೊದಲು ಈ ಸಿನಿಮಾವನ್ನ ತೆಲಂಗಾಣ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ ನಾಯಕ ತಕಲಪಲ್ಲಿ ಶ್ರೀನಿವಾಸ್ ರಾವ್ ಅವರು ವಿರೋಧಿಸಿದ್ದರು. ಈ ಗದರ್ ಸಿನಿಮಾ ಪ್ರಶಸ್ತಿಗೆ ಆಯ್ಕೆ ಮಾಡುವುದಕ್ಕಾಗಿ ಇಬ್ಬರು ಸದಸ್ಯರ ಸಮಿತಿಯನ್ನು ತೆಲಂಗಾಣ ಸರ್ಕಾರ ರಚಿಸಿತ್ತು. ಅವರಲ್ಲಿ ಒಬ್ಬರು bjp ನಾಯಕ ಜಯಸುಧಾ ಮತ್ತು ಇನ್ನೊಬ್ಬರು ತೆಲುಗು ದೇಶಂ ಪಕ್ಷದ ಮಾಜಿ ಸಂಸದ ಮತ್ತು ನಟ ಮುರಳಿ ಮೋಹನ್ ಅವರಾಗಿದ್ದರು. ತೆಲುಗು ದೇಶಂ ಪಕ್ಷವು bjp ಯ ಬೆಂಬಲಿಗ ಪಕ್ಷವಾಗಿದೆ ಅನ್ನೋದು ಗಮನಾರ್ಹ. ಈ ಇಬ್ಬರನ್ನೇ ಜ್ಯೂರಿಯಾಗಿ ಆಯ್ಕೆ ಮಾಡಿರುವುದರ ವಿರುದ್ಧ ತೆಲಂಗಾಣ ಹೈಕೋರ್ಟ್ನಲ್ಲಿ ಈ ಮೊದಲೇ ರಿಟ್ ಪಿಟಿಷನ್ ದಾಖಲಿಸಲಾಗಿತ್ತು.
ಈ ಪ್ರೀತಿಗೆ ಪ್ರಾಯ ಇಲ್ಲ ಎಂಬಂತಹ ಮಾತೊಂದು ಇದೆ. ಪತಿಯನ್ನ ಅಪಾರವಾಗಿ ಪ್ರೀತಿಸುವಂತಹ ಪತ್ನಿ ಮತ್ತು ಈ ಪತ್ನಿಯನ್ನ ಅಪಾರವಾಗಿ ಪ್ರೀತಿಸುವ ಪತಿ ಸಿಗುವುದು ಭಾಗ್ಯ ಎಂದು ಹೇಳುವುದೂ ಇದೆ. ಮಹಾರಾಷ್ಟ್ರದ ಜಲ್ನಾ ಜಿಲ್ಲೆಯ ಜಹಾಂಗೀರ್ ಗ್ರಾಮದ ತೊಂಬತ್ತು ಮೂರು ವರ್ಷ ಪ್ರಾಯದ ಶಿಂದೆ ಮತ್ತು ಅವರ ಪತ್ನಿ ಶಾಂತಲಾಬಾಯಿ ಅಲ್ಲಿನ ಗೋಪಿಕಾ ಜ್ಯುವೆಲ್ಲರಿಗೆ ಹೋಗ್ತಾರೆ. ಅವರನ್ನ ನೋಡಿ ಆ ಸಿಬ್ಬಂದಿಯಲ್ಲಿ ಕುತೂಹಲ ಮತ್ತು ಅಚ್ಚರಿ ವ್ಯಕ್ತ ಆಗುತ್ತೆ. ಯಾಕೆ ಬಂದ್ರಿ ಅಂತ ಅವರನ್ನ ಕೇಳ್ತಾರೆ. ನನ್ನ ಪತ್ನಿ ಶಾಂತಾಲಾಗೆ ಒಂದು ತಾಳಿಯನ್ನ ಖರೀದಿ ಮಾಡಬೇಕು ಎಂಬ ನನ್ನ ಬಹುಕಾಲದ ಆಸೆಯನ್ನ ಈಡೇರಿಸಿಕೊಳ್ಳಬೇಕು ಎಂಬಂತಹ ಕಾರಣಕ್ಕಾಗಿ ಇಲ್ಲಿಗೆ ಬಂದಿರುವೆ ಅಂತ ಆ ವ್ಯಕ್ತಿ ಹೇಳ್ತಾರೆ. ಆದರೆ ಇವರ ಕೈಯಲ್ಲಿ ಇದ್ದದ್ದು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಮಾತ್ರ. ಇಷ್ಟು ಹಣದಿಂದ ತಾಳಿಯನ್ನ ಖರೀದಿ ಮಾಡೋಕೆ ಸಾಧ್ಯವೋ ಇಲ್ಲವೋ ಎಂಬುವ ಬಗ್ಗೆ ಅವರು ಚಿಂತಿಸಿಯೂ ಇದ್ದಂತೆ ಕಾಣಿಸ್ತಾ ಇರಲಿಲ್ಲ. ಆ ಬಳಿಕ ಅಲ್ಲಿ ನಡೆದದ್ದೇ ಬೇರೆ. ಇದು ನಿಮ್ಮ ಹೃದಯವನ್ನ ಸೆಳೆಯುವಂತಹ ಒಂದು ಘಟನೆ.
ಇದನ್ನ ಗಮನಿಸಿದ ಜ್ಯುವೆಲರಿಯ ಮಾಲೀಕ ಮಧ್ಯಪ್ರವೇಶಿಸಿದ್ರು. ಬರೇ ಇಪ್ಪತ್ತು ರೂಪಾಯಿಯನ್ನು ಪಡೆದುಕೊಂಡು ಈ ದಂಪತಿಗೆ ತಾಳಿಹಾರವನ್ನ ನೀಡಿದರು. ಇದನ್ನ ನೋಡಿ ಆ ದಂಪತಿಗಳು ಕಣ್ಣೀರಾದರು. ಈ video ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಜ್ಯುವೆಲರಿ ಶಾಪ್ಗೆ ಬಂದ ಈ ದಂಪತಿಗಳು ತಮಗೆ ತಾಳಿ ಬೇಕು ಎಂದು ಹೇಳಿದರು. ಅವರ ಕೈಯಲ್ಲಿ ದುಡ್ಡು ಇಪ್ಪತ್ತು ರೂಪಾಯಿ ಮಾತ್ರವಿತ್ತು. ಅದನ್ನ ನನಗೆ ಕೊಟ್ಟು ನನ್ನ ಪತ್ನಿಗೊಂದು ತಾಳಿಯನ್ನ ಕೊಡಿ ಎಂದು ಆ ವಯೋವೃದ್ಧರು ಹೇಳಿದರು. ತನ್ನ ಪತ್ನಿಯೊಂದಿಗೆ ಆ ಪತಿಗಿದ್ದ ಪ್ರೀತಿಯನ್ನ ಕಂಡು ತಾನು ಅಚ್ಚರಿಪಟ್ಟೆ. ಅವರ ಹಣದಿಂದ ಬರೀ ಇಪ್ಪತ್ತು ರೂಪಾಯಿಯನ್ನು ಮಾತ್ರ ಪಡೆದುಕೊಂಡು ಅವರಿಗೆ ತಾಳಿಯನ್ನ ಕೊಟ್ಟೆ ಎಂದು ಜ್ಯುವೆಲರಿ ಮಾಲೀಕ ಹೇಳಿದ್ದಾರೆ. ಅವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಪ್ರಶಂಸೆ ವ್ಯಕ್ತವಾಗಿದೆ.
ನಲವತ್ತು ವರ್ಷಗಳ ಬಳಿಕ ಅರಬ್ ಕುಟುಂಬ ಮತ್ತು ಶ್ರೀಲಂಕಾದ ಯುವತಿಯನ್ನ ಪರಸ್ಪರ ಭೇಟಿಯಾಗಿಸಿದ ಕೀರ್ತಿಗೆ ಅಜ್ಮನ್ ಪೊಲೀಸರು ಪಾತ್ರರಾಗಿದ್ದಾರೆ. ರೋಜಿನಾ ಎಂಬ ಹೆಸರಿನ ಶ್ರೀಲಂಕಾದ ಯುವತಿ ನಲವತ್ತು ವರ್ಷಗಳ ಹಿಂದೆ ಅಜ್ಮನಿನ ಅರಬ್ ಕುಟುಂಬದ ಮನೆಯಲ್ಲಿ ದುಡಿದಿದ್ರು. ಸಾವಿರದ ಒಂಬೈನೂರ ಎಂಬತ್ತ ಎರಡರಿಂದ ಎಂಬತ್ತೇಳರವರೆಗೆ ರೋಜಿನಾ ಇವರು ಆಲಿ ಅಬ್ದುಲ್ಲಾ ಸನಾಲ್ ಅಲ್ ಶಾಹಿ ಇವರ ಮನೆಯಲ್ಲಿ ಮನೆ ಕೆಲಸ ಮಾಡಿದರು.
ಬಳಿಕ ಅವರು ಶ್ರೀಲಂಕಾಕ್ಕೆ ಮರಳಿದರು. ಈ ನಡುವೆ ರೋಜಿನಾ ತನ್ನ ಮಗಳ ವಿವಾಹದಲ್ಲಿ ಭಾಗಿಯಾಗುವುದಕ್ಕಾಗಿ ಮೊನ್ನೆ ಮೊನ್ನೆ ಆಗಮಿಸಿದ್ದರು. ಆಗ ಅವರಿಗೆ ನಲವತ್ತು ವರ್ಷಗಳ ಹಿಂದೆ ತನ್ನನ್ನು ಅಪಾರವಾಗಿ ಪ್ರೀತಿಸಿದ ಅಲಿ ಅಬ್ದುಲ್ ಸನಾಲ್ ಕುಟುಂಬವನ್ನ ಭೇಟಿಯಾಗಬೇಕು ಎಂಬ ಆಸೆ ಚಿಗುರಿತು. ಆದರೆ ಆ ಅರಬ್ ಕುಟುಂಬ ಎಲ್ಲಿದೆ ಮತ್ತು ಅವರನ್ನು ಸಂಪರ್ಕಿಸುವುದು ಹೇಗೆ ಎನ್ನುವುದು ಅವರಿಗೆ ಗೊತ್ತಾಗಲಿಲ್ಲ. ಹೀಗೆ ತನ್ನ ಆಸೆಯನ್ನು ತಿಳಿಸುವುದಕ್ಕಾಗಿ ಅಜ್ಮಾನ್ ಪೊಲೀಸರನ್ನ ಇನ್ಸ್ಟಾಗ್ರಾಂ ಮೂಲಕ ಸಂಪರ್ಕಿಸಿದರು. ಅಜ್ಮಾನ್ ಪೊಲೀಸರು ಚುರುಕಾದರು. ಅಲಿ ಅಬ್ದುಲ್ಲಾ ಕುಟುಂಬಕ್ಕಾಗಿ ಹುಡುಕಾಡಿದರು ಮತ್ತು ಪತ್ತೆ ಹಚ್ಚಿದ್ರು ಮತ್ತು ಅಲಿ ಅಬ್ದುಲ್ ಕುಟುಂಬವನ್ನ ಜೊತೆ ಸೇರಿಸಿದ್ರು. ಅಲಿ ಅಬ್ದುಲ್ಲಾ ಕುಟುಂಬದ ಮನೆಯಲ್ಲಿ ಈ ರೋಜಿನಾ ಮತ್ತು ಅಬ್ದುಲ್ಲಾ ಕುಟುಂಬ ಭಾವಪರವಶವಾಗಿ ತಬ್ಬಿಕೊಂಡಿತು. ನಲವತ್ತು ವರ್ಷಗಳ ಹಿಂದೆ ತನ್ನನ್ನು ಪ್ರೀತಿಸಿದ ಮತ್ತು ತನ್ನನ್ನು ಚೆನ್ನಾಗಿ ನೋಡಿಕೊಂಡ ಅಬ್ದುಲ್ಲಾ ಕುಟುಂಬಕ್ಕೆ ರೋಜಿನಾ ತನ್ನ ಧನ್ಯವಾದವನ್ನ ಕಣ್ಣೀರಿನೊಂದಿಗೆ ಸಲ್ಲಿಸಿದರು.
ಇಸ್ರೇಲ್ ವಿರುದ್ಧ ಮೊದಲ ಬಾರಿ ಇರಾನ್ ಕ್ಲಸ್ಟರ್ ಬಾಂಬ್ಗಳನ್ನು ಉಪಯೋಗ ಮಾಡಿದೆ. ಒಂದರಲ್ಲಿ ನೂರಾಗಿ ಸ್ಫೋಟ ಆಗುವಂತಹ ಈ ಬಾಂಬ್ ಇಸ್ರೇಲ್ನಲ್ಲಿ ಭಾರಿ ಅನಾಹುತವನ್ನು ಸೃಷ್ಟಿ ಮಾಡಿದೆ ಎಂದು ಇಸ್ರೇಲ್ ಮಾಧ್ಯಮಗಳು ವರದಿ ಮಾಡ್ತಾ ಇದೆ. ಹೀಗೆ ಸ್ಫೋಟಗೊಳ್ಳದ ಡಜನ್ಗಟ್ಟಲೆ ಬಾಂಬ್ಗಳು ಮಧ್ಯ ಇಸ್ರೇಲ್ನಲ್ಲಿ ಪತ್ತೆಯಾಗಿದೆ ಎಂದು ಇಸ್ರೇಲ್ ಸೇನೆ ಬಹಿರಂಗಪಡಿಸಿದೆ. ಈ ಬಗ್ಗೆ ಇಸ್ರೇಲ್ನ ಸೇನೆ ಈ ಚಿತ್ರವನ್ನು ರಿಲೀಸ್ ಕೂಡ ಮಾಡಿದೆ.
ಇದು ಅತ್ಯಂತ ಅಪಾಯಕಾರಿ ಅಸ್ತ್ರವಾಗಿದೆ. ಒಂದರಲ್ಲಿ ನೂರಾರು ಸ್ಫೋಟಗಳನ್ನು ಮಾಡಬಲ್ಲ ಮತ್ತು ಭಾರೀ ಅಪಾಯವನ್ನು ಉಂಟು ಮಾಡಬಲ್ಲ ಅಸ್ತ್ರ ಇದಾಗಿದೆ. ವಿಶಾಲವಾದ ಒಂದು ಪ್ರದೇಶವನ್ನು ಸಂಪೂರ್ಣವಾಗಿ ನಾಶ ಮಾಡಬಲ್ಲ ಸಾಮರ್ಥ್ಯ ಕ್ಲಸ್ಟರ್ ಬಾಂಬ್ಗಳಿಗೆ ಇದೆ. ಎರಡ್ ಸಾವಿರದ ಎಂಟರಲ್ಲಿ ಈ ಅಸ್ತ್ರವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಷೇಧಿಸಲಾಗಿದೆ. ಕ್ಲಸ್ಟರ್ ಬಾಂಬ್ ಕ್ಷಿಪಣಿಗಳ ನಿರ್ಮಾಣ, ಅದರ ನಿಯೋಜನೆ, ಅದರ ಮಾರಾಟ, ಬಳಕೆ ಇತ್ಯಾದಿ ಎಲ್ಲದರ ವಿರುದ್ಧವೂ ನೂರ ಹನ್ನೊಂದು ರಾಷ್ಟ್ರಗಳು ಸಹಿ ಹಾಕಿವೆ. ಆದರೆ ಇರಾನ್ ಮತ್ತು ಇಸ್ರೇಲ್ ಇದಕ್ಕೆ ಸಹಿ ಹಾಕಿಲ್ಲ.
ಇರಾನ್ನಲ್ಲಿ ಆಡಳಿತ ಬದಲಾವಣೆ ಊಹಿಸಲಾಗದು, ಅದರ ಬಗ್ಗೆ ಮಾತನಾಡುವುದು ಸಹ ಸಲ್ಲದು. ಇದು ಇರಾನ್ನಲ್ಲಿ ಉಗ್ರಗಾಮಿ ಮನಸ್ಥಿತಿಗಳ ಹುಟ್ಟಿಗೆ ಕಾರಣ ಆಗುತ್ತದೆ. ಖಮೇನಿಯನ್ನ ಕೊಲ್ಲುವ ಬಗ್ಗೆ ಮಾತನಾಡುವವರು ಅದನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು ಎಂದು ರಷ್ಯಾ ಎಚ್ಚರಿಕೆ ನೀಡಿದೆ.
ಇರಾನ್ನ ಸರ್ವೋಚ್ಚ ನಾಯಕನ ಹತ್ಯೆ ಇನ್ನಷ್ಟು ಸಮಸ್ಯೆಗಳ ಸೃಷ್ಟಿಗೆ ಕಾರಣವಾಗುತ್ತದೆ ಎಂದು ಕ್ರೆಮ್ಲಿನ್ ವಕ್ತಾರ ಡಿಮಿಟ್ರಿ ಪೆಸ್ಕೋವ್ ಸಂದರ್ಶನದಲ್ಲಿ ಸ್ಕೈ ನ್ಯೂಸ್ಗೆ ತಿಳಿಸಿದ್ದಾರೆ. ಅಮೆರಿಕದ ನೆರವಿನೊಂದಿಗೆ ಇಸ್ರೇಲ್ ಇರಾನ್ನ ಅಯತುಲ್ಲಾ ಅಲಿ ಖಮೇನಿ ಅವರನ್ನ ಹತ್ಯೆ ಮಾಡಿದರೆ ರಷ್ಯಾ ಹೇಗೆ ಪ್ರತಿಕ್ರಿಯಿಸುತ್ತದೆ ಎಂದು ಕೇಳಿದಾಗ ಪ್ರತಿಕ್ರಿಯೆ ನೀಡಿರುವ ಪೆಸ್ಕೋವ್, ಸ್ಕೈ ತುಂಬಾ ನಕಾರಾತ್ಮಕವಾಗಿ ನಾವು ಅದನ್ನು ಬಲವಾಗಿ ನಿರಾಕರಿಸುತ್ತೇವೆ. ಇದು ಇರಾನ್ನ ಒಳಗಿನಿಂದ ಬರುವ ಕ್ರಮಕ್ಕೆ ಕಾರಣವಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ರಷ್ಯಾದ ಪ್ರಮುಖ ಮಿತ್ರರಾಷ್ಟ್ರವಾದ ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷದ ಬಗ್ಗೆ ಕ್ರೆಮ್ಲಿನ್ನ ಪ್ರತಿಕ್ರಿಯೆ ಮಹತ್ವ ಪಡೆದುಕೊಂಡಿದೆ. ರಷ್ಯಾ ಮತ್ತು ಇರಾನ್ ಬಹಳ ಹಿಂದಿನಿಂದಲೂ ನಿಕಟ ರಾಜತಾಂತ್ರಿಕ ಮತ್ತು ಮಿಲಿಟರಿ ಸಂಬಂಧಗಳನ್ನು ಹೊಂದಿದೆ. ಯುಕ್ರೇನ್ ಮೇಲೆ ರಷ್ಯಾ ನಡೆಸಿದ ಆಕ್ರಮಣದ ನಂತರ ಈ ಸಂಬಂಧ ಬಲಗೊಂಡಿದೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.